ಇತ್ತೀಚೆಗಷ್ಟೇ ನಿಧನರಾದ ಉಡುಪಿ ಜಿಲ್ಲೆಯ ದೂರದರ್ಶನ ವರದಿಗಾರ ಜಯಕರ್ ವಿ ಸುವರ್ಣ ಅವರಿಗೆ ಉಡುಪಿಯ ಪ್ರೆಸ್ ಕ್ಲಬ್ ಹಾಗೂ ಎಸ್ಕೆಪಿಎ ಉಡುಪಿ ವಲಯದ ವತಿಯಿಂದ ಶ್ರದ್ಧಾಂಜಲಿ ಸಭೆಯನ್ನು ನಡೆಸಲಾಯಿತು. ಈ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಮಾಜಿ ಶಾಸಕರುಗಳಾದ ರಘುಪತಿ ಭಟ್, ಪ್ರಮೋದ್ ಮಧ್ವರಾಜ್, ವಿವಿಧ ಪಕ್ಷಗಳ ಮುಖಂಡರು, ಜಿಲ್ಲೆಯ ವಿವಿಧ ಭಾಗದ ಪತ್ರಕರ್ತರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ರಘುಪತಿ ಭಟ್ ಹಾಗೂ ಪ್ರಮೋದ್ ಮಧ್ವರಾಜ್ ನುಡಿನಮನವನ್ನ ಸಲ್ಲಿಸಿದ್ರು. ಪತ್ರಕರ್ತರ ಪರವಾಗಿ ಶಶಿಧರ್ ಮಾಸ್ತಿಬೈಲು, ರಹೀಂ ಉಜಿರೆ, ಕಿರಣ್ ಮಂಜನಮೈಲು, ಉದಯ್ ಪಡಿಯಾರ್, ಆಶ್ರೋ ಮೋಹನ್ ನುಡಿನಮನವನ್ನ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ರಾಜೇಶ್ ಶೆಟ್ಟಿ, ಕಾರ್ಯದರ್ಶಿ ನಜೀರ್ ಪುಲ್ಯ, ಕೋಶಾಧಿಕಾರಿ ಉಮೇಶ್ ಮಾರ್ಪಳ್ಳಿ ಹಾಗೂ ಪತ್ರಿಕಾ ಭವನದ ಸಂಚಾಲಕ ಅಜಿತ್ ಆರಾಡಿ ಮೊದಲಾದವರು ಉಪಸ್ಥಿತರಿದ್ದರು.
ಏನು ಆಗದಿದ್ದರು ತದನಂತರ ಹೃದಯಾಘಾತದಿಂದ ಅವರು ಈ ಇಹಲೋಕವನ್ನು ತ್ಯಜಿಸ್ಬಾರ್ದಾಗಿದೆ. ಪ್ರಾಯಶಃ ಒಂದು ದೃಷ್ಟಿಯಲ್ಲಿ ನೋಡಿದರೆ ಸುಖಮರಣ ಅಂತಲೂ ಹೇಳ್ಬೋದು. ಪುಣ್ಯಜೀವಿಗಳಿಗೆ ಮಾತ್ರ ಸುಖಮರಣ ಸಿಗ್ತದೆ. ನಾನು ಅವರನ್ನು ಹಲವಾರು ವರ್ಷಗಳಿಂದ ಬಹಳ ಹತ್ತಿರದಲ್ಲಿ
ಭೇಟಿ ಮಾಡಿ ನಾನು ಇಲ್ಲಿಗೆ ಬಂದಿದ್ದೇನೆ. ಜಯಕರ್ ಸುವರ್ಣರವರು ನಮ್ಮದೇ ಊರಿನವರು, ಮತ್ತೆ ಹಲ್ಮಾಡಿಯವರು. ನಾನು ಬಹಳ ವರ್ಷಗಳ ಹಿಂದೆ ಅವರ ಮನೆಗೆ ಹೋಗಿದ್ದೆ. ಅವರೊಬ್ಬ ಸಹೋದರ ಕೂಡ ನಮ್ಮ ಫ್ಯಾಕ್ಟ್ರಿಯಲ್ಲೇ ದುಡಿತಾ ಇತ್ತು ನೌಕರರಾಗಿ. ನಾನು ಮೊನ್ನೆ ಮಂಡ್ಯಕ್ಕೆ ಹೋಗಿದ್ದೆ. ಅಲ್ಲಿ.